ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ಸಹಜ ಕೃಷಿ ಹಳದ ಮೊದಲು ಏನು ಮಾಡ್ತಾಯಿದ್ವಿ ನಾವು ಆ, ಮೊದಲೆಲ್ಲ ಸೊಪ್ಪನ್ನೆಲ್ಲ ಬೆಳೆದು ನಾವು ಮಾರ್ಕೆಟಿಂಗ್ ಮಾಡಿದ್ದು ಮೈಸೂರು ಮತ್ತು ಚಾಮರಾಜನಗರದಲ್ಲಿ. ಅದು ಯಶಸ್ವಿಯಾಗಿ ಅದನ್ನು ಪೂರೈಸಿದ್ದೀವಿ. ಈ ದಿನ ತರಕಾರಿಯನ್ನು ಮಾಡೋಣಂತ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಲ್ಯಾಟ್ರೆಲ್ಲ ಬಿಟ್ಟು ಇವಾಗ ಆ ಕಡೆಲ್ಲ ಟೊಮೆಟೊ ನಾಟಿ ಮಾಡಿದ್ದೀವಿ. ಈಗ ಇದು ಬದನೆ, ಇದು ಬದನೆ ಮತ್ತು ಗೋಸು ಮತ್ತು ಬೀಟ್ರೇಟು, ಕ್ಯಾಬೇಜು, ಇನ್ಯಾವುದು ಮೆಣಸಿ, ಬ ತರಕಾರಿ, ಎಲ್ಲ ಮಟ್ಟದ ತರಕಾರಿಯನ್ನು ಒಂದು ಐದೈದು ಬೆಡ್ ರೀತಿ ಮಾಡಿ ಪ್ರತಿ ವಾರ ಸಿಗುವ ರೀತಿ ಮಾಡಿ ನಾವು ಇವತ್ತು ನಾಟಿ ಮಾಡ್ತಾಯಿದ್ದೀವಿ. ನೀವೆಲ್ಲ ನೋಡ್ತಿರ್ಬೋದು, ಹೀಗೆ ಹದವಾಗಿ ಮಾಡಿದ್ದೀವಿ ಎಲ್ಲ. ನೀರಾವರಿ ನೀರೆಲ್ಲ ಸಮೃದ್ಧಿಯಾಗಿ ಸುಡ್ತಾ ಇದೆ.
ಮಿಶ್ರ ಬೆಳೆ.
ಮಿಶ್ರ ಬೆಳೆ ಮಾಡಿ ಇದು ಸಹಜ ಕೃಷಿಲಿ ಮಾಡ್ತಿರುವಂಥದ್ದು, ಯಾವುದೇ ಕೆಮಿಕಲ್ ಇಲ್ಲದೆ ಆ, ಜೀವಾಮೃತ ಮತ್ತು ಕೊಟ್ಟಿಗೆ ಗೊಬ್ಬರ ಎಲ್ಲ ಸಿಂಪರಣೆ ಮಾಡಿ ಇವಾಗ ನಾಟಿ ಮಾಡ್ತಾಯಿದ್ದೀವಿ.
ಎಲ್ಲ ಮಿಕ್ಸ್.
ನೆಕ್ಸ್ಟು ಇದು ಒಂದು ಹದಿನೈದು ದಿನ ಹಂತಕ್ಕೆ ಬಂದಮೇಲೆ ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕಿ ಇದನ್ನು ಬೆಡ್ ಮಾಡಿ ರೆಡಿ ಮಾಡ್ತೀವಿ ನಾವು. ಧನ್ಯವಾದಗಳು.